ಹರೇ ಶ್ರೀನಿವಾಸ, ಹೇಗಿದ್ದೀರಾ? ನೋಡಿ, ನಮ್ಮ ಮನೆ ಎದುರು ಬೆಳೆದಿರುವಂಥ ತುಳಸಿ ಗಿಡ ಈ ಸಲ ಮಳೆ ಬಿಸಿಲು ಆದ ಕಾರಣ ತುಳಸಿ ಜಾಸ್ತಿ ಕೊಳೆಯದೆ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ನಾನು ಈ ವಿಷಯ ಎಲ್ಲ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದಿದ್ದು. ರಾಜಾಂಗಣದಲ್ಲಿ ಕೃಷ್ಣ ಮಠದ್ದು ಬ್ರಹ್ಮಣ್ಯಾಚಾರ್ಯರದ್ದು ಭಗವದ್ಗೀತಾ ಪ್ರವಚನ ನಡೀತಾ ಇದೆ. ಆ ವಿಡಿಯೋನ ಸ್ವಲ್ಪ ನಾನು ತುಣುಕು ಹಾಕ್ತೀನಿ, ಆ ಪ್ರವಚನದ ಲಿಂಕು ಕೂಡ ಕೊಟ್ಟಿರ್ತೀನಿ, ಎಲ್ಲರೂ ನೋಡಿಕೊಂಡು ಬನ್ನಿ. ಬ್ರಹ್ಮಣ್ಯಾಚಾರ್ಯ ಅಂದರೆ ಯಾರು ಅದನ್ನೂ ಫೋಟೋ ಹಾಕಿದ್ದೀನಿ. ಎಷ್ಟೋ ಜನರಿಗೆ ಗೊತ್ತಿರುತ್ತೆ ಅವ್ರದ್ದು ಭಾಗವತ, ಭಗವದ್ಗೀತೆ ಎಲ್ಲನೂ, ಸುಂದರಕಾಂಡ, ಶ್ರೀನಿವಾಸ ಕಲ್ಯಾಣ ಎಲ್ಲ ಪ್ರವಚನಗಳನ್ನು ಮಾಡ್ತಾರೆ ಅವರು. ಆ ಪ್ರವಚನಗಳಂತೂ ಅಲ್ಟಿಮೇಟ್ ಆಗಿದೆ, ಕೇಳ್ಕೊಂಡು ಬನ್ನಿ, ಲಿಂಕು ಕೊಟ್ಟಿರ್ತೀನಿ. ನೋಡಿ, ನಾನು ಮನೆಗೆ ಬಂದಾಗ ನಮ್ಮ ಬೆಕ್ಕು ಹೇಗೆ ಕಿರಿಕಿರಿ ಹೊಡಿತಾ ಇದ್ದಾರೆ ಅಂತ ನೀವು ಕಾಣ್ಬೋದು. ಬಿಸ್ಕೆಟ್ ಹಾಕಬೇಕು, ಮನೆಗೆ ಬರಲಿಕ್ಕಿಲ್ಲ, ಬಿಸ್ಕೆಟ್ ಹಾಕಿರಬೇಕು. ಬೆಕ್ಕುಗಳ ಬಿಸ್ಕೆಟ್ ತಂದಿಟ್ಟಿರ್ತೀವಿ, ಅದನ್ನ ಹಾಕಬೇಕು. ಅವರು ಬೇರೆ ಮನೆಗೆ ಹೋಗದ ಕಾರಣ ನಮಗೆ ಇನ್ನೊಂದು ಬೆಕ್ಕು ಇನ್ನೊಂದು ಮನೆಗೆಲ್ಲ ಹೋಗ್ತದೆ, ಈ ಬೆಕ್ಕು ಎಲ್ಲಿಗೂ ಹೋಗಲ್ಲ. ಅದಕ್ಕೆ ನಾವೇ ಮಾಡಬೇಕಾಗತ್ತೆ. ನೋಡ್ಬೋದು ಎಷ್ಟು ಕಿರಿಕಿರಿ ಹೊಡಿತಾ ಇದ್ದಾನೆ ಅಂತಂದ್ಬಿಟ್ಟು. ನೋಡಿ, ಈಗ ಪ್ರವಚನದ ಕಡೆಗೆ ಬರೋಣ. ಬ್ರಹ್ಮಣ್ಯಾಚಾರ್ಯ ಪ್ರವಚನ ನಾಡಿದ್ದು ವೈಕುಂಠ ಏಕಾದಶಿಯ ಮಾರನೇ ದಿವಸ, ಅಂದರೆ ಮುಕ್ಕೋಟಿ ದ್ವಾದಶಿ ತನಕ ಇರುತ್ತೆ. ಏಕಾದಶಿ ಆವತ್ತು ಗೀತಾ ಜಯಂತಿ. ಕಿದಿಯೂರು ಹೋಟ್ಲ್ನವರು ಉಡುಪಿದ್ದು ಇದನ್ನ ಪ್ರಾಯೋಜಕತ್ವ ನಡೆಸ್ಕೊಡ್ತಾ ಇದ್ದಾರೆ. ನೀವು ಅದನ್ನ ಕೇಳ್ಕೊಂಡು ಬನ್ನಿ. ನಾನು ಲಿಂಕು ಹಾಕಿರ್ತೇನೆ. ವಿಡಿಯೋ ತಪ್ಪದೇ ಅಥವಾ ಪ್ರವಚನ ತಪ್ಪದೇ ಕೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.
ಆದುದೆಲ್ಲ ಒಳಿತೇ ಆಯಿತು, ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು. ಬ್ರಹ್ಮಣ್ಯಾದಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರಮಿವಾಂಭಸ. ಭಗವಂತ ನನ್ನ ಒಳ್ಳೆಯದಕ್ಕಾಗಿ ನನ್ನೊಳಗೆ ನಿಂತು ನನ್ನಿಂದ ಅವನ ಪೂಜಾ ರೂಪವಾಗಿ ಎಲ್ಲ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ಆದಮೇಲೆ ಅವನೇ ಎಲ್ಲ ಮಾಡಿಸಿದ ಮೇಲೆ ನಾನೇನು ಎಕ್ಸ್ಪೆಕ್ಟ್ ಮಾಡಲಿ? ನೋಡಿ, ನಾವು ಕೆಲಸಕ್ಕೆ ಹೋಗಿದ್ರೆ ನಮ್ಗೆ ಸಂಬಳ ಬರ್ಬೋದು ಅಂತ ಅಂದ್ಕೊಳ್ಬೋದು. ನಾವು ಏನೂ ಕೆಲಸ ಮಾಡಲಿಲ್ಲ, ಮಾಡಿದವರು ಯಾರೋ, ಮತ್ತು ನಾವು ಹೇಗೆ ಸಂಬಳ ಎಕ್ಸ್ಪೆಕ್ಟ್ ಮಾಡೋದು? ಹಾಗಾದರೆ ನಮ್ಮೊಳಗೆ ನಿಂತು ಭಗವಂತ ಎಲ್ಲ ಕರ್ಮವನ್ನು ಮಾಡಿಸುವಾಗ ಫಲವನ್ನು ನಾವು ಹೇಗೆ ಬಯಸೋದು? ಹಾಗಾದರೆ ತಿಳಿದವ ಒಳಗೆ ಭಗವಂತ ಮಾಡಿಸ್ತಾ ಇದ್ದಾನೆ ಅಂದಮೇಲೆ ಈ ಫಲದ ಹಂಬಲ ಕೂಡ ನನಗಿಲ್ಲ ಅಂತ ಹೇಳಿ ಅವ ಜೀವನದಲ್ಲಿ ಹೇಗಿರ್ತಾನೆ ಅಂದರೆ ಪದ್ಮಪತ್ರಮಿವಾಂಭಸಿ, ಹೇಗೆ ಕಮಲದ ಎಲೆ ನೀರಿನ ಒಳಗಿದ್ದರೂ ಕೂಡ ನೀರಿನ ಅಂಟು ನಂಟು ಗಂಟು ಇಲ್ಲದೆ ಹೇಗೆ ಇರುತ್ತೋ ಹಾಗಿರ್ತಾರೆ. ಇದರರ್ಥ ನಮಗೇನಂದರೆ, ನಾವು ಮನೆ ಒಳಗೆ, ಸಂಸಾರದ ಒಳಗೆ, ಹೆಂಡತಿ ಮಕ್ಕಳ ಜೊತೆ, ಗಂಡ ಮಕ್ಕಳ ಜೊತೆ, ಎಲ್ಲರ ಜೊತೆ ಇರಬೇಕು, ಇರದಿರಬೇಕು. ಅಟ್ಯಾಚ್ಮೆಂಟ್ ವಿತ್ ಡಿಟ್ಯಾಚ್ಮೆಂಟ್ಗೆ ವೈರಾಗ್ಯ ಅಂತ ಕರೀತಾರೆ. ಇರಬೇಕು, ಇರದಿರಬೇಕು, ಇರಬೇಕು, ಈಸಬೇಕು, ಇದ್ದು ಜಯಿಸಬೇಕು. ಹೇಸಿಗೆ ಸಂಸಾರದಲ್ಲಿಯೇ ಈಸಬೇಕು, ಹೇಸಿಗೆ ಸಂಸಾರದಲ್ಲಿ ಈಸಬೇಕು, ಅದನ್ನು ಜಯಿಸಬೇಕು. ಅಂದರೆ ಆಶಲೇಶ ಮಾಡದ ಹಾಗೆ ಈಸಿದರೆ ಸಂಸಾರದಲ್ಲಿ ಜಯ ಖಂಡಿತ. ನೋಡಿ, ನೀವು ನದಿ ಒಳಗೆ ಡೈ ಹೊಡೆದು ಆ ಕಡೆ ಹೋಗಬೇಕು ಅಂತ ಹೊರಟ್ರಿ, ಈಜು ಹೊಡಿತಾ ಇದ್ದೀರಿ. ಒಂದೊಂದು ಸತಿ ಕೈ ಮಾಡುವಾಗಲೂ ಅರ್ಧ ಅರ್ಧ ಬಕೆಟ್ ನೀರು ಕುಡ್ಕೊಂಡು ಕುಡ್ಕೊಂಡು ಹೋಗ್ಬಿಟ್ರೆ ಮುಳುಗೋಗ್ಬಿಡ್ತೀರಿ. ನಿಜವಾಗಿ ಈಜು ಹೊಡೆಯುವ ಒಂದು ಡ್ರಾಪ್ ನೀರು ಕುಡಿಯಲ್ಲ, ಕುಡಿಬಾರ್ದು, ಕುಡಿದ್ರೆ ಮುಳುಗೋಗ್ಬಿಡ್ತೀರಿ. ಈ ಸಂಸಾರದಲ್ಲೂ ಅಷ್ಟೇ. ಆ ಗಜೇಂದ್ರ, ಭಾಗವತದಲ್ಲಿ 8ನೇ ಸ್ಕಂದ ಆನೆ ಕತೆ ಬರುತ್ತೆ. ಆ ಗಜೇಂದ್ರನಿಗೆ ಬಾಯಾರಿಕೆ ಆಯ್ತು, ನೀರು ಹುಡ್ಕೊಂಡು ಹೋದ. ಸ್ವಲ್ಪ ನೀರು ಕುಡ್ದ, ಮೇಲ್ ಬರಬೇಕೋ ಬೇಡೋ, ಕುಡಿತಾ ಕೂತ, ಕುಡ್ದ, ಆಡ್ದ, ಸಿಕ್ಕಾಕೊಂಡ. ನಾವು ಅಷ್ಟೇ, ಸಂಸಾರದಲ್ಲಿ ಚೂರು ಕುಡಿಬೇಡಿ ಅಂತ. ನಾವು ಎಷ್ಟು ಕುಡಿದ್ವಿ ಕುಡಿದ್ವಿ, ಸಂಸಾರ ಚೆನ್ನಾಗಿದೆ ಚೆನ್ನಾಗಿದೆ, ನಮ್ಗೆ ದೇವರೇ ಮರ್ತೋಯ್ತು. ಹೆಂಡತಿ ಬಂದಾಗ ದೇವರು ಮರ್ತೋಯ್ತು, ಮನೆ ಬಂದಾಗ ದೇವರು ಮರ್ತೋಯ್ತು. ಮಡದಿ ಮಕ್ಕಳನ್ನ ನೋಡಿ, ಮನೆಯನ್ನ ನೋಡಿ, ಮನೆಯವರನ್ನ ನೋಡಿ ಮಾಧವನನ್ನ ಮರ್ತಾಗಲೇ ಮುಪ್ಪು ಬಂದು ಹಿಡ್ಕೊಂಡ್ಬಿಡ್ತು. ಅಲ್ಲಿ ಮೊಸಳೆ ಹಿಡ್ಕೊಳ್ತು, ನಮ್ಗೆ ಯಾವ್ದು ಹಿಡ್ಕೊಳ್ಳುತ್ತೆ? ಮುಪ್ಪು ಬಂದಿತ್ತಲ್ಲ, ತಪ್ಪದೆ ಪಾಯಸ ಉಣಲಿಲ್ಲ, ತುಪ್ಪದ ಬಿಂದಿಗೆ ತಿಪ್ಪೆಯ ಮೇಲೆ ಧಪ್ಪನೆ ಬಿತ್ತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ.
ದೇವರನ್ನು ಹಿಡ್ಕೊಂಡು ಹಾಗೆ ಸುತ್ತು ಬರೋದೇನು ಸುಲಭದ ಸಂಗತಿಯಲ್ಲ. ನಾಳೆ ಪೇಜಾವರ ವಿಶ್ವಪ್ರಸನ್ನ ತೀರ್ಥರಿಗೆ ಷಷ್ಠಿ ಪೂರ್ತಿ ಅಭಿನಂದನೆ ಸಮಾರಂಭ ಇದೆ. ತುಂಬ ಜನ ಬರುವ ಅಂದಾಜಿದೆ. ಆನಂತರ ನಾಳೆ ಕೃಷ್ಣ ಮಠದಲ್ಲಿ 1008 ತೆಂಗಿನಕಾಯಿಗಳ ಗಣಹೋಮ ನಡೆಯುತ್ತದೆ. ಸಹಸ್ರ ನಾಳಿಕೇರ ಗಣಯಾಗ. ಆನಂತರ ನೋಡಿ, ಮೊನ್ನೆ ಇದರದ್ದು ಉತ್ಸವದ ಸ್ವಲ್ಪ ಸ್ವಲ್ಪ ತುಣುಕುಗಳನ್ನು ಹಾಕಿರ್ತೀನಿ ವಾಟ್ಸಪ್ಪಲ್ಲಿ ಬಂದಿರೋದನ್ನು, ಚಂದ್ರಮೌಳೀಶ್ವರದ್ದು. ಆನಂತರ ಮೊನ್ನೆ ಕೃಷ್ಣ ಮಠಕ್ಕೆ ಈಶ್ವರಪ್ಪ ಬಂದಿದ್ದ, ಮಾಜಿ ಮುಖ್ಯಮಂತ್ರಿ, ಅದರದ್ದು ಕೆಲವು ಫೋಟೋಸನ್ನು ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you, thank you for watching.